ಸಮಾಜಕ್ಕೆ ತತ್ವಪದದ ಮುಖಾಂತರ, ಬರಹದ ಮುಖಾಂತರ ಸಮಾಜ ತಿದ್ದುವಂಥ ಕೆಲಸವನ್ನು ಮಾಡೋದಿರ್ಬೋದು, ಸಾಮಾಜಿಕ ನ್ಯಾಯದೊಳಗೆ ಕೆಲಸ ಕೊಡುವಂಥದ್ದಿರ್ಬೋದು. ಅದಕ್ಕೆ ಅವರಿಗೆ ಸಾಕಷ್ಟು ಅಪಮಾನಗಳು ಆದವು, ಭಾಳಷ್ಟು ಅವರಿಗೆ ಅಪಮಾನ ಮಾಡುವಂಥ ಕೆಲಸನೂ ಆಯಿತು. ಆದರೆ ಅವರ ಆಶಯ ಮಾತ್ರ ಬಿಡಲಿಲ್ಲ. ಅವರು ಏನು ತತ್ವ ಇಟ್ಕೊಂಡು ಹೊಂಟಿದ್ರು, ಏನು ಸಮಾಜ ಸು ಸಮಾಜ ಸುಧಾರಣೆಗೆ ಹೊರಟಿದ್ರು, ಅದನ್ನು ಮಾತ್ರ ಬಿಡಲಿಲ್ಲ. ಈ Kanakadasa ರ ಜಯಂತಿಯ ದಿವಸ ಏನು ವಿಜಯನಗರ ಅರಸರ ಮಾಂಡಲಿಕ ಆದಂಥ ವೀರ ಬೀರಪ್ಪ ನಾಯಕ ಅವರ ಮಕ್ಕಳಾದಂಥ ತಿರುಪತಿ ತಿಮ್ಮಪ್ಪನ ಹರಕೆ ಹೊತ್ತು ಇವತ್ತ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪನ ಅವರಿಗೆ ಜನಿಸಿದಂಥ ತಿಮ್ಮಪ್ಪ ಏನು ಇವತ್ತು ನಾವು Kanakadasa ರ ಏನು ಜನಿಸಿದರು, ಇವತ್ತು ಅವರು ಹುಟ್ಟಿದ್ದು ನಮ್ಮ ಸಮಾಜಿಕ ಏಳಿಗೆಗೆ ಮತ್ತು ಅದರ ಜೊತೆಗೆ ಒಂದು ಸಮಾಜಕ್ಕೆ ಸೀಮಿತವಾಗಲಾರ್ದಂಥ ಇಡೀ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಿದೊಳಗೆ ಪ್ರಮುಖ ಸ್ಥಾನವನ್ನೇನಾದರೂ ಪಡೆದಿದ್ರೆ ಅದು Kanakadasa ರು ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. Kanakadasa ರು ದೇವಸ್ಥಾನವನ್ನು ನಿರ್ಮಾಣ ಮಾಡಕ್ಕೆ ಹೊರಟರು. ದೇವಸ್ಥಾನವನ್ನು ನಿರ್ಮಾಣ ಮಾಡಕ್ಕೆ ಹೊರಟದ್ನಾಗ ಭೂಮಿಯನ್ನು ಹಗಿ ಒಳಗೆ ಭೂಮಿಯನ್ನು ತೆಗಿಯೋ ಟೈಮ್ದೊಳಗೆ ಅವ್ರಿಗೆ ಏಳು ಕೊಪ್ಪರಿಕೆ ಬಂಗಾರ ದೊರೀತಂತೆ. ಆ ಏಳು ಕೊಪ್ಪರಿಕೆ ಬಂಗಾರವನ್ನು ಇಡೀ ಸಮುದಾಯಕ್ಕೆ ಹಂಚುವುದರ ಮುಖಾಂತರ ಬಹಳ ಉದಾರ ಗುಣದಿಂದ ಎಲ್ಲರಿಗೆ ಹಂಚಿರೋದ್ರಿಂದ ಅವರಿಗೆ ಕನಕ ಅಂತ ಹೆಸರು ಕೊಡುವಂಥ ಕೆಲಸ ಆಯಿತು. ಆದರೆ ಇವತ್ತಿನ ಕಾಲದೊಳಗೆ ನಮಗೆ ಯಾರಿಗಾರ ಏಳು ಕೊಪ್ಪರಿಕೆ ಸಿಕ್ತೆ ಅಂದ್ರೆ ಏನು ಮಾಡ್ತೀವಿ ಹೇಳ್ರಿ? ಯಾರಿಗೆ ಪಕ್ಕದವ್ರಿಗೆ ಸಹಿತ ಗೊತ್ತಿಲ್ಲಾರ್ದಂಗೆ ತೊಗೊಂಡೋಗಿ ಮನೆಗೆ ಇಟ್ಕೊಂತೀವಿ. ಅಂಥ ಮಹಾನ್ ವ್ಯಕ್ತಿ ಅಂದರೆ ಅದಕ್ಕೆ ಅವ್ರನ್ನ ಸಮಾಜ ಸುಧಾರಕರು ಪ್ರತಿಯೊಂದು ಹಂತ ಹಂತವನ್ನು, ಬರೇ ಒಂದು ಬಂಗಾರ ಸಿಕ್ತು ಅಂತ ಅನ್ನೋದಕ್ಕಷ್ಟೇ ಅಲ್ಲ, ಇವತ್ತು ಅವ್ರನ್ನ ಎಲ್ಲ ರೀತಿಯೊಳಗೂ ನಾವು ಅವರ ಸಾಮಾಜಿಕ ನ್ಯಾಯದ ಒಳಗೆ ಕೆಲಸವನ್ನು ಮಾಡಿದ್ದಿರ್ಬೋದು ಮತ್ತು ಅನೇಕ ಸಮಾಜದ ಸಮಾಜಕ್ಕೆ ತತ್ವಪದದ ಮುಖಾಂತರ, ಬರಹದ ಮುಖಾಂತರ ಸಮಾಜ ತಿದ್ದುವಂಥ ಕೆಲಸವನ್ನು ಮಾಡೋದಿರ್ಬೋದು, ಸಾಮಾಜಿಕ ನ್ಯಾಯದೊಳಗೆ ಕೆಲಸ ಕೊಡುವಂಥದ್ದಿರ್ಬೋದು. ಅದಕ್ಕೆ ಅವರಿಗೆ ಸಾಕಷ್ಟು ಅಪಮಾನಗಳು ಆದವು, ಭಾಳಷ್ಟು ಅವರಿಗೆ ಅಪಮಾನ ಮಾಡುವಂಥ ಕೆಲಸನೂ ಆಯಿತು. ಆದರೆ ಅವರ ಆಶಯ ಮಾತ್ರ ಬಿಡಲಿಲ್ಲ. ಅವರ ಏನು ತತ್ವ ಇಟ್ಕೊಂಡು ಹೊಂಟಿದ್ರು, ಏನು ಸಮಾಜ ಸು ಸಮಾಜ ಸುಧಾರಣೆಗೆ ಹೊರಟಿದ್ರು, ಅದನ್ನು ಮಾತ್ರ ಬಿಡಲಿಲ್ಲ. ಅದೇ ರೀತಿ ಇವತ್ತ ನಮ್ಮ ಯುವ ಈಗಿನ ಕಾ ಕನಕ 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 ಅಂದರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಂದು ಒಳ್ಳೆ ಹೆಸರಿರುವಂಥದ್ದು ಇದಕ್ಕೆ ಕಪ್ಪು ಚುಕ್ಕಿಯನ್ನು ಇಡುವಂಥ ಕೆಲಸನೂ ಇವತ್ತು ನಡೀತಾ ಇದೆ. ಆದರೆ ಅದಕ್ಕೆ ಎದೆಗುಂದುವಂಥ ಪ್ರಶ್ನೆ ಇಲ್ಲ. ನಾವು ಇಡೀ ರಾಜ್ಯದ ಜನತೆ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಅದೀವಿ ಅನ್ನೋ ಒಂದು ಸಂದೇಶವನ್ನು, ಅಂದರೆ ಇದು ಎಲ್ಲದೂ ಆ ಕಾಲಕ್ಕೆ ನಡೆದು ಬಂದಿದ್ದೆ. ಯಾರು ಒಳ್ಳೆ ಕೆಲಸವನ್ನು ಮಾಡ್ತಾರೆ, ಯಾರು ಸಮಾಜ ಸುಧಾರಣೆ ಕೆಲಸವನ್ನು ಮಾಡ್ತಾರೆ, ಅವ್ರಿಗೆಲ್ಲರಿಗೆ ಅಪಮಾನ ಅನ್ನೋದು ತಪ್ಪಿದ್ದಲ್ಲ. ಅದಕ್ಕೆ ಈ ಒಂದು ಕಲಿಯುಗನು ತಪ್ಪ ತಪ್ಪಿದ್ದಲ್ಲ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಇವತ್ತ ಎಲ್ಲ ಸಮಾಜವನ್ನು ಗುರುತಿಸುವಂಥ ಕೆಲಸ, ಸಣ್ಣ ಸಣ್ಣ ಸಮಾಜವನ್ನು ಗುರುತಿಸುವಂಥ ಕೆಲಸ, ಸಮಾಜದೊಳಗೆ ಸಣ್ಣ ಸಮಾಜ. ಯಾಕಂದರೆ ನಾನು ಮೊನ್ನೆ ನಾನು ಎರಡು ಸತಿ ಆಯ್ತು, ಎರಡು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡೋದ್ನಾಗ ನಮ್ಮ ಮುಖ್ಯಮಂತ್ರಿಗಳು ನಮಗೆ ಹೇಳಿದ್ದು ಒಂದೇ ಒಂದು, ಸಾಮಾಜಿಕ ನ್ಯಾಯ ಇರಬೇಕು, ಅದರ ಜೊತೆಗೆ ಸಣ್ಣ ಸಮಾಜದವ್ರನ್ನ ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ಅದು ಒಂದು ಕೆಲಸ. ಅಂದ್ರೆ ಯಾಕಂದರೆ ಯಾವ ಪ್ರಶಸ್ತಿ ಒಳಗೂ ಅವರು ಎಂಟ್ರಿಫೇರ್ ಆಗಂಗಿಲ್ಲ, ಅದರೊಳಗೆ ತಮ್ಮ ಪಾತ್ರ ಇರಂಗಿಲ್ಲ. ಆದರೆ ನಮಗೆ ಸಲಹೆ ಏನು ಕೊಡೋದೈತಲ್ಲ, ನಮಗೆ ಸಲಹೆ ಕೊಡೋದು ಮಾತ್ರ ಮರೆಯೋದಿಲ್ಲ. ಅದಕ್ಕೆ ಅವ್ರ ಕೆಲ ಅವ್ರ ಹತ್ರ ಕೆಲಸ ಮಾಡೋದಿದೆಯಲ್ಲ ಭಾಳ ವಿಶೇಷವಾದದ್ದು ಮತ್ತು ನಾವು ಕಲಿಯುವಂಥದ್ದು ಭಾಳಷ್ಟು ಇದೆ. ಆ ರೀತಿ ಒಳಗೆ ಯಾವ ರೀತಿ Kanakadasa ರು ಸಮಾಜವನ್ನು ತಿದ್ದುವಂಥದ್ದು, ಯಾವ ರೀತಿ ಅವರ ತತ್ವದ ಮುಖಾಂತರ ಏನು ತಿದ್ದುವಂಥ ಕೆಲಸವನ್ನು ಮಾಡಿದರು, ಈಗ ನಮಗೆ ಆಡಳಿತದ ಮುಖಾಂತರ ಜೊತೆಗೆ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ನನಗೇನು ನಮ್ಮ ಕನಕಶ್ರೀ ಪ್ರಶಸ್ತಿ ಪಡೆದಂಥವ್ರು ಹೇಳಿದರು, ಎಲ್ಲ ಎಷ್ಟು ಬಂಗಾರ ಕೊಟ್ರು ಅದು ಶ್ರೇಷ್ಠ ಅಲ್ಲ, ಅನ್ನ ಕೊಡೋದು ಭಾಳ ಶ್ರೇಷ್ಠ ಅಂತಂದು. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊಟ್ಟ ಮೊದಲಿಗೆ ಮುಖ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆದಾಗಲೇ ಇಡೀ ಇಡೀ ರಾಜ್ಯದ ಜನತೆಗೆ ಪ್ರತಿ ಒಬ್ಬರಿಗೆ ಏಳು ಕೆ ಜಿ ಅಕ್ಕಿಯನ್ನು ಕೊಡುವಂಥದ್ದನ್ನು ನಿರ್ಧಾರ ಮಾಡಿದ್ರಲ್ಲ, ಅದು ನಿಜವಾದ, ಅದಕ್ಕೆ ಹೇಳೋದವ್ರಿಗೆ ಅನ್ನರಾಮಯ್ಯ ಅಂತಂತಂದು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಇವತ್ತೇನು ಈ ಕೆಲಸವನ್ನು ಮಾಡಕ್ಕೆ ಕೊಟ್ಟಿದ್ದೀವಿ, ಇವೆಲ್ಲವೂ ಸಮಾಜ ಸುಧಾರಣೆ ಮಾಡುವಂಥ ಕೆಲಸವನ್ನೇ ಇವತ್ತ ಮಾಡಲಿಕ್ಕೆ ಹೊರಟಿದ್ದು. ಇದಕ್ಕೆ ನಮ್ಮ ಎಲ್ಲ ಹಿರಿಯರು ಇವತ್ತೇನು Kanakadasa ರ ಜಯಂತಿಯ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಒಂದು ವಿಶೇಷತೆಯನ್ನು ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿ ಆದ ಎದ್ದ ಆದ ತಕ್ಷಣ ನಮ್ಮ ಅಕಾಡೆಮಿಗಳನ್ನು ಅಕಾಡೆಮಿಗಳ ಸದಸ್ಯರನ್ನು ಮತ್ತು ಅಧ್ಯಕ್ಷರನ್ನು ಮಾಡಿ ಎಲ್ಲ ಅಕಾಡೆಮಿಗಳ ಕೆಲಸ ಮಾಡೋಕ್ಕೆ ಹಚ್ಚಿದ್ರ ಜೊತೆ ಜೊತೆಗೆ ಮೂರು ವರ್ಷ ಯಾವ ಅಕಾಡೆಮಿಗಳಿಗೂ ಪ್ರಶಸ್ತಿಯನ್ನು ಕೊಟ್ಟಿಲ್ಲ ಹಿಂದಿನ ಸರ್ಕಾರದೊಳಗೆ. ಅದನ್ನು ಎಲ್ಲ ಅಕಾಡೆಮಿಗಳ ಪ್ರಶಸ್ತಿಯನ್ನು ಈಗ ಕೊಡ್ತಾ ಇದ್ದೀವಿ ನಾವು ಪ್ರತಿ ವರ್ಷ. ಪ್ರತಿ ಜಾನಪದ ಇರ್ಬೋದು, ಯಕ್ಷಗಾನ ಇರ್ಬೋದು, ಎಲ್ಲ ಅಕಾಡೆಮಿಗಳ ಪ್ರಶಸ್ತಿಯನ್ನು ಕೊಡೋದು ಕೆಲಸ. ಅದರ ಜೊತೆಗೆ ಇವತ್ತು ಏನು ನಮ್ಮ ಪ್ರಶಸ್ತಿಯನ್ನು ಕೊಟ್ವಿ, ಇವತ್ತೇನು ಈ ಒಂದು ಕನಕ ಗೌರವ ಪ್ರಶಸ್ತಿ ಮತ್ತು ಕನಕ ಯುವ ಪ್ರಶಸ್ತಿ ಇದು ನಾಲ್ಕು ವರ್ಷದಿಂದ ಕೊಟ್ಟಿದ್ದಿಲ್ಲ. ಅಂದರೆ ಅದೇನು ನಮ್ಮ ಕನಕ ಪೀಠದ ಇದ್ರದ್ದೇ ಒಂದು ನಮ್ಮ ಖಾತಾ ಚಿಕ್ಕಣ್ಣವ್ರನ್ನ ಏನು ನೇಮಕ ಮಾಡಿದ್ವಿ, ಅದಕ್ಕೆ ನೇಮಕ ಮಾಡುವಂಥ ಕೆಲಸ ಕಾರ್ಯಗಳಾಗಿದ್ದಿಲ್ಲ. ಆದರೆ ಈ ಸತೆ ನಾವೆಲ್ಲವನ್ನ ಅಂದರೆ ಸಮಾಜಕ್ಕೆ ಆ ಕಾಲಕ್ಕೆ ತಕ್ಕಂಗೆ ಏನೇನು ಪ್ರಶಸ್ತಿಗಳು ಹೋಗ್ಬೇಕು, ಯಾರ್ಯಾರಿಗೆ ಗೌರವ ಸಲ್ಲಿಸಬೇಕು, ಯಾರಿಗೆ ಗೌರವ ಸಲ್ಲಿಸಿದ್ರೆ ಸರಿಯಾಗತ್ತಂತ ಇನ್ನೇಗೆ ಖಾತಾ ಚಿಕ್ಕಣ್ಣವ್ರು ಮಾತಾಡ್ತಾ ಹೇಳಿದ್ರು. ಸಾಮಾನ್ಯ ಜನರನ್ನ ಗುರುತಿಸುವಂಥ ಕೆಲಸ ಮಾಡಿ ಇವತ್ತು ಸರ್ಕಾರ ಪ್ರಶಸ್ತಿಯನ್ನು ಕೊಡೋದು ಮತ್ತು ಗೌರವಿಸುವಂಥ ಕೆಲಸವನ್ನು ಇವತ್ತೇನು ಮಾಡ್ತಾ ಇದೆ, ಅದಕ್ಕೆಲ್ಲದಕ್ಕೂ ಶ್ರೇಯ ಕಾರಣೀಭೂತರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾವು ಹೆಮ್ಮೆಯಿಂದ ಹೇಳುವಂಥ ಕೆಲಸವನ್ನು ಮಾಡ್ತೀವಿ ಬಂಧುಗಳೇ. ಅದಕ್ಕೆ ಈ ಒಂದು ಜಯಂತ್ಯೋತ್ಸವ ನಾನು ಭಾಳಷ್ಟು ಸತಿ ಹೇಳ್ತಿರ್ತೀನಿ, ಜಯಂತ್ಯೋತ್ಸವ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಕನಕ ಜಯಂತಿಗೆ ಅಷ್ಟೇ ಬರಂಗಿಲ್ಲ, ಎಲ್ಲ ಸಮಾಜದ ಜಯಂತ್ಯೋತ್ಸವಕ್ಕೂ ಬರ್ತಾರೆ. ಅದು ಅವ್ರ ವಿಶೇಷತೆ. ನೋಡಿ, ಬರೇ ಜಯಂತ್ಯೋತ್ಸವವನ್ನು ಬರೇ ಸಮಾಜದವ್ರು ಮಾಡಿದ್ರೆ ಸಾಲದು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಅಂದ್ರೆ ಪ್ರತಿಯೊಂದು ಜಯಂತ್ಯೋತ್ಸವಕ್ಕೆ ಬಂದು ಈ ಒಂದು ಗೌರವ ತರುವಂಥ ಕೆಲಸ. ಅಂದರೆ ಸಮಾಜ ಒಂದು ಕಡೆ ಸೇರಬೇಕು, ಸೇರೋ ಜೊತೆಗೆ ನಮಗೆ ಅವ್ರು ಮಾಡಿದಂಥ ಕಾರ್ಯಗಳನ್ನು ಯುವ ಪೀಳಿಗೆಗೆ ತಿಳಿಸುವಂಥ ಕೆಲಸ, ಅದರ ಜೊತೆಗೆ ಅವರು ಆ ಏನು ಜಯಂತ್ಯೋತ್ಸವ ಬರ್ದ ಆ ಜಯಂತ್ಯೋತ್ಸವದೊಳಗೆ ಪ್ರತಿಯೊಬ್ಬರಿಗೆ ಮಾಸ್ಟರಾಗಿ ನಮಗೆ ಪ್ರತಿಯೊಂದು ವಿಚಾರವನ್ನು ತಿಳಿಸುವಂಥ ಕೆಲಸ ಇವತ್ತು ಯಾರಾದರೂ ಮುಖ್ಯಮಂತ್ರಿಗಳು ಮಾಡ್ತಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನು ಇಲ್ಲಿ ಹೇಳಿ, ಇವತ್ತ ಭಾಳ ನಮಗೆ ಈ ಹೋದ ಸತಿ ನಮ್ಮ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದು ಕನಕ ಜಯಂತ್ಯೋತ್ಸವ ಟೈಮ್ದೊಳಗೆ ನನಗೂ ಒಂದು ಸ್ವಲ್ಪ ಅನುಭವದ ಕೊರತೆ ಇತ್ತು. ಆದರೆ ಈ ಸತಿ ಪರಿಪೂರ್ಣವಾಗಿ ಎಲ್ಲದನ್ನು ಜಯಂತ್ಯೋತ್ಸವವನ್ನು ಪರಿಪೂರ್ಣವಾಗಿ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಮತ್ತೊಮ್ಮೆ ಕನಕ ಜಯಂತಿಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೆ ತಿಳಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.